ಹಿಂದೂ ರಾಷ್ಟ್ರ ಈ ಶಬ್ದವನ್ನೇ ಬಳಸದ ಕಾಲ. ಅಂದರೆ 1998ನೇ ಇಸುವಿಯಲ್ಲಿ ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಸನಾತನ ಪ್ರಭಾತ ನಿಯತಕಾಲಿಕೆಯ ಶುಭಾರಂಭವಾಯಿತು. ಸನಾತನ ಪ್ರಭಾತದ ಸಂಸ್ಥಾಪಕ ಸಂಪಾದಕರಾದ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ್ ಬಾಳಾಜಿ ಅಟವಲೆ ಇವರ ಕೃಪೆಯಿಂದ ಮುಂದೆ ಈ ನಿಯತಕಾಲಿಕೆ ಇನ್ನೂ ವಿಸ್ತಾರವಾಯಿತು. ಏಪ್ರಿಲ್ 1998ರಲ್ಲಿ Marathi ಸಾಪ್ತಾಹಿಕ ಸನಾತನ ಪ್ರಭಾತದ ಪ್ರಾರಂಭವಾಯಿತು. ನಂತರ ಕನ್ನಡ ಹಾಗೂ ಮುಂದಿನ ಎರಡೇ ವರ್ಷಗಳಲ್ಲಿ Marathi ಭಾಷೆಯಲ್ಲಿ ದೈನಿಕ ಸನಾತನ ಪ್ರಭಾತದ 4 ಆವೃತ್ತಿಗಳು ಪ್ರಾರಂಭವಾದವು. ಇದರೊಂದಿಗೆ ಹಿಂದಿ ಮತ್ತು ಆಂಗ್ಲ ಭಾಷೆಗಳಲ್ಲಿ ಪಾಕ್ಷಿಕ ಸನಾತನ ಪ್ರಭಾತದ ಆರಂಭವಾಯಿತು. ನಂತರ ಬ್ಲಾಗ್ ಮತ್ತು ವೆಬ್ಸೈಟ್ ಸಹ ಪ್ರಾರಂಭವಾಯಿತು. ಇ ಪೇಪರ್, ಸಾಮಾಜಿಕ ಮಾಧ್ಯಮ, ಯೂಟ್ಯೂಬ್ ವಿಡಿಯೋ ಮುಂತಾದ ಮಾಧ್ಯಮಗಳಿಂದ ಪ್ರತಿದಿನ ಹಿಂದೂಗಳ ಮೇಲಾಗುತ್ತಿರುವ ಆಘಾತಗಳ ವಾರ್ತೆಗಳನ್ನು Kannada, Marathi, ಹಿಂದಿ ಮತ್ತು ಆಂಗ್ಲ ಭಾಷೆಗಳಲ್ಲಿ ಪ್ರಸಾರ ಮಾಡಲಾಗುತ್ತಿದೆ. ದೇಶದಾದ್ಯಂತ ಪ್ರತಿ ತಿಂಗಳು 6 ಲಕ್ಷಕ್ಕೂ ಹೆಚ್ಚು ಜನರು ಸನಾತನ ಪ್ರಭಾತದ ರಾಷ್ಟ್ರ ಮತ್ತು ಧರ್ಮದ ತೇಜಸ್ವಿ ವಿಚಾರಗಳ ಲಾಭ ಪಡೆಯುತ್ತಿದ್ದಾರೆ.
Sanatana Prabhat ಪತ್ರಿಕೆಯು ನಿರಂತರವಾಗಿ ನಮ್ಮ ನಾಡು, ನುಡಿ, ಸಂಸ್ಕೃತಿ, ನೆಲ, ಜಲ ಇವೆಲ್ಲದರ ಕುರಿತಾಗಿ ನಮ್ಮ ಭಾರತೀಯರಿಗೆ ವಿಶೇಷವಾಗಿರತಕ್ಕಂತಹ ಮಾಹಿತಿಯನ್ನು ನೀಡ್ತಾ ಬಂದಿದೆ. ಆ ಮೂಲಕ ಭಾರತ ಮಾತೆಯ ದೊಡ್ಡ ಸೇವೆಯನ್ನು ಮಾಡ್ತಾ ಇದೆ.
ಇಂದು ಭಾರತದ 22 ರಾಜ್ಯಗಳಲ್ಲಿ ಸನಾತನ ಪ್ರಭಾತದ ಪ್ರತ್ಯಕ್ಷ ವಿತರಣೆಯಾಗುತ್ತಿದ್ದು, ಇಲ್ಲಿನ ಹಿಂದೂಗಳು ರಾಷ್ಟ್ರ ಮತ್ತು ಧರ್ಮದ ಕಾರ್ಯಕ್ಕಾಗಿ ಜಾಗೃತರಾಗುತ್ತಿದ್ದಾರೆ. ಇದೆಲ್ಲ ಕೇಳಿ ಯಾರಿಗಾದರೂ ಪ್ರಶ್ನೆ ಬರಬಹುದು, ನಾವು ಸನಾತನ ಪ್ರಭಾತ ಏಕೆ ಓದಬೇಕು? Why Sanatan Prabhat? ಇದಕ್ಕೆ ಉತ್ತರ, Sanatan Prabhat is not just an another newspaper. It is a movement for Hindu Rashtra. ಸನಾತನ ಪ್ರಭಾತವು ಕೇವಲ ಒಂದು ವಾರ್ತಾಪತ್ರಿಕೆಯಲ್ಲ, ಹಿಂದೂ ರಾಷ್ಟ್ರಕ್ಕಾಗಿ ಕಟಿಬದ್ಧವಾಗಿರುವ ಚಳುವಳಿಯಾಗಿದೆ. ಹಿಂದೂಗಳು ಜಾತಿ, ಸಂಪ್ರದಾಯ, ರಾಜಕೀಯ ಪಕ್ಷ ಇತ್ಯಾದಿ ಭೇದ ಭಾವಗಳನ್ನು ಮರೆತು ಒಂದಾಗಬೇಕೆಂದು ಕಳೆದ 25 ವರ್ಷಗಳಿಂದ ಪ್ರತಿದಿನ ಪ್ರಯತ್ನ ಮಾಡುತ್ತಿರುವ ಸನಾತನ ಪ್ರಭಾತ ಇದು ಕೇವಲ ವಾರ್ತಾಪತ್ರಿಕೆಯಲ್ಲ, ಇದೊಂದು ಸಮಾಜಹಿತ ಚಳುವಳಿಯೇ ಆಗಿದೆ. ಇಂದು ಎಲ್ಲೆಡೆ ಚರ್ಚೆಯಾಗುತ್ತಿರುವ ಹಿಂದೂಗಳ ಮೇಲಿನ ಆಘಾತಗಳ ಬಗ್ಗೆ, ಅಂದರೆ ಲವ್ ಜಿಹಾದ್, ಮತಾಂತರ, ಇತ್ಯಾದಿ ಭೀಕರ ಆಘಾತಗಳ ಬಗ್ಗೆ ಸನಾತನ ಪ್ರಭಾತವು 15 ವರ್ಷಗಳಿಗಿಂತಲೂ ಹೆಚ್ಚು ಸಮಯದಿಂದ ಮಾಹಿತಿಯನ್ನು ಬಯಲಿಗೆಳೆಯುತ್ತಿದೆ.
ಹಿಂದೂ ವಿಚಾರಕ್ಕೆ ಮಾತನಾಡುವವರಿಗೆ, ಹಿಂದೂ ವಿಚಾರಧಾರೆ ಕುರಿತಂತೆ ಹೇಳುವವರಿಗೆ ಬಹಳ ದೊಡ್ಡ ಕೊರತೆ ಏನು ಅಂತಂದ್ರೆ, ನಮ್ಮ ವಿಚಾರವನ್ನ ಪ್ರೆಸೆಂಟ್ ಮಾಡಬಲ್ಲಂತ ಮಾಧ್ಯಮ ಯಾವುದಿದೆ? ಆ ದೃಷ್ಟಿಯಿಂದ ನೋಡೋದಾದ್ರೆ Sanatan Prabhat ಅನ್ನುವಂಥ ಪತ್ರಿಕೆ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಚಾಚು ತಪ್ಪದೆ ಹಿಂದೂ ವಿಚಾರಧಾರೆಯ ಕುರಿತಂತೆ ಮತ್ತು ಹಿಂದೂಗಳಿಗೆ ಯಾವುದೇ ಸಮಸ್ಯೆ ಆದಾಗ ದನಿ ಎತ್ತೋದಕ್ಕೆ ಮುಂದೆ ನಿಂತಿದೆ. ಅದಕ್ಕೆ 25 ವರ್ಷ ಆಗ್ತಿರೋದು ಅಭಿಮಾನದ ಸಂಗತಿ. Sanatan Prabhat ಇನ್ನೂ ಹೆಚ್ಚು ಜನರ ಮನೆಯನ್ನ ತಲುಪಲಿ, ಹಿಂದೂ ಸಮಾಜದ ಮನಸ್ಸುಗಳನ್ನ ಒಟ್ಟುಗೂಡಿಸಲಿ ಅಂತ ಆಶಿಸ್ತೀನಿ.
ದೇಶ ವಿದೇಶದ ಮಹತ್ವಪೂರ್ಣ ಘಟನೆಗಳ ಬಗ್ಗೆ ಪ್ರಖರ ದೃಷ್ಟಿಕೋನ ನೀಡಿ ವಾಚಕರಿಗೆ ರಾಷ್ಟ್ರ ಮತ್ತು ಧರ್ಮಕ್ಕಾಗಿ ಕೃತಿಶೀಲ ಮಾಡುವ ಸನಾತನ ಪ್ರಭಾತವು ಏಕಮೇವ ವಾರ್ತಾಪತ್ರಿಕೆಯಾಗಿದೆ. ಜನಸಾಮಾನ್ಯರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸಲು Sanatan Prabhat ಪ್ರಯತ್ನಿಸುತ್ತಿದೆ. ರಾಜ್ಯ ಮತ್ತು ಜಿಲ್ಲಾ ಸ್ತರದ ವಾರ್ತೆಗಳನ್ನು ಸನಾತನ ಪ್ರಭಾತದಲ್ಲಿ ಪ್ರಾಧಾನ್ಯತೆಯಿಂದ ಪ್ರಕಟಿಸಲಾಗುತ್ತಿದೆ. ಹಿಂದೂಗಳ ವಿರುದ್ಧ ಮತ್ತು ರಾಷ್ಟ್ರದ ವಿರುದ್ಧ ವಿವಿಧ ರೀತಿಯಲ್ಲಿ ಷಡ್ಯಂತ್ರ ರೂಪಿಸುವವರ, ಭಾರತ ದ್ವೇಷಿ ನರೇಟಿವ್ ರಚಿಸುವವರ ಬಣ್ಣ ಬಯಲು ಮಾಡುವ ಸನಾತನ ಪ್ರಭಾತದ ಸಂಪಾದಕೀಯವು ಇದರ ಇನ್ನೊಂದು ವೈಶಿಷ್ಟ್ಯವಾಗಿದೆ.
ಹಿಂದೂ ರಾಷ್ಟ್ರ ಆಗಬೇಕಾಗಿರುವಂಥದ್ದು ನಮ್ಮೆಲ್ಲರ ಧ್ಯೇಯ. ಅದಕ್ಕೆ ಪೂರಕವಾಗಿ ಏನೇನು ಕೆಲಸ ಮಾಡ್ತಾ ಇದೆ, ಹಿಂದೂ ರೀತಿ ನೀತಿಗಳು, ಆಚಾರಗಳು, ಪದ್ಧತಿಗಳು ಇದನ್ನೆಲ್ಲ ವಿರೋಧ ಮಾಡೋದಕ್ಕೆ ಅಂತಲೇ ಬೇಕಾದಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ಅದನ್ನೆಲ್ಲ ಎಕ್ಸ್ಪೋಸ್ ಮಾಡೋದು, ಅದರ ಬಗ್ಗೆ ನಿರ್ಭೀತವಾಗಿ ಬರೆಯೋ ಅಂಥದ್ದು, ಇದೆಲ್ಲ ಮಾಡ್ತಾ ನಮ್ಮ ಈ Sanatan Prabhat ಅನ್ನೋ ಪತ್ರಿಕೆ ಒಟ್ಟು ಸನಾತನ ಸಂಸ್ಕೃತಿಯ ಉಳಿವಿಗೋಸ್ಕರವಾಗಿ, ಅದನ್ನು ಬೆಳೆಸೋದಕ್ಕೋಸ್ಕರವಾಗಿ ನಿತ್ಯ ನಿರಂತರವಾಗಿ ತನ್ನ ಪರಿಶ್ರಮವನ್ನು, ಶ್ರಮವನ್ನು ಹಾಕ್ತಾ ಇದೆ. ಈ ಕಾರಣಕ್ಕೋಸ್ಕರವಾಗಿ ಹಿಂದೂ ಪತ್ರಿಕೆ ಆದಂತಹ ಪರ್ಹ್ಯಾಪ್ಸ್ this only Hindu ಪತ್ರಿಕೆ ಅಂತ ಹೇಳ್ಬೋದು. ಅಂದರೆ ಈ ರೀತಿಯಾಗಿ ಆಚರಣೆಗಳು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಏನೇನು ಇರಬೇಕು ಅಂತ ಇದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಹೇಳ್ತಾ ಇರುವಂತಹ ಒಂದೇ ಪತ್ರಿಕೆ ಅಂತ ಹೇಳಿದ್ರೆ Sanatan Prabhat.
ವೈಯಕ್ತಿಕ ಮತ್ತು ರಾಷ್ಟ್ರೀಯ ಜೀವನದ ವಿವಿಧ ಅಂಗಗಳಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ, ಉದಾಹರಣೆಗಾಗಿ ಆಯುರ್ವೇದ, ಆರೋಗ್ಯ, ರಕ್ಷಣೆ, ರಾಜಕೀಯ, ನ್ಯಾಯಾಂಗ, ಕೃಷಿ, ಇತಿಹಾಸ ಮೊದಲಾದ ಕ್ಷೇತ್ರಗಳ ಪ್ರಸಿದ್ಧ ಲೇಖಕರ ಲೇಖನಗಳನ್ನು ಸನಾತನ ಪ್ರಭಾತವು ನಿಮಗಾಗಿ ಪ್ರಕಟಿಸುತ್ತಿದೆ. ವೈಯಕ್ತಿಕ ಜೀವನ ಅಥವಾ ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದ ಯಾವುದೇ ಕಾರ್ಯವು ಭಗವಂತನ ಅಧಿಷ್ಠಾನವಿದ್ದರೆ ಮಾತ್ರ ಯಶಸ್ವಿಯಾಗುತ್ತದೆ. ಆದ್ದರಿಂದ ಜೀವನದಲ್ಲಿ ಆಧ್ಯಾತ್ಮಿಕ ಸಾಧನೆಯ ಮಹತ್ವವನ್ನು ತಿಳಿಸುವ ವಿಶೇಷ ಲೇಖನಗಳು ಸನಾತನ ಪ್ರಭಾತದಲ್ಲಿ ಪ್ರಕಟವಾಗುತ್ತಿವೆ.
ಮುಂಬರುವ ಆಪತ್ಕಾಲದಲ್ಲಿ ಸ್ವಂತದ ರಕ್ಷಣೆ ಮಾಡಿಕೊಳ್ಳಲು ಏನು ಮಾಡಬೇಕು ಈ ಕುರಿತು ಮಾರ್ಗದರ್ಶನ ಮಾಡುವ ಲೇಖನಗಳು ನಮ್ಮ ಸನಾತನ ಪ್ರಭಾತದಲ್ಲಿ ಓದಲು ಸಿಗುತ್ತದೆ. ಆದ್ದರಿಂದ ಇಂದು ಪ್ರತಿಯೊಬ್ಬ ಹಿಂದುವಿಗೆ ಸನಾತನ ಪ್ರಭಾತದ ವಿಚಾರಗಳ ಅವಶ್ಯಕತೆ ಇದೆ ಎಂಬುದನ್ನು ನಾವು ಅತಿ ವಿನಯದಿಂದ ಹಾಗೂ ಅಭಿಮಾನದಿಂದ ಹೇಳಲು ಇಚ್ಛಿಸುತ್ತೇವೆ.
ನಮ್ಮ ಹಿಂದೂ ಸಂಸ್ಕೃತಿ ಹಾಗೂ ಪರಂಪರೆಯನ್ನ ಮನೆ ಮನೆಗೆ ತಲುಪಿಸುವಂತ ನಮ್ಮ ಸನಾತನ ಪ್ರಭಾತಕ್ಕೆ ಈಗ 25 ವರ್ಷ ಮೂಡಿ ಬಂದಿದೆ. ಇಡೀ ಸನಾತನ ಪ್ರಭಾತದ ಟೀಮ್ಗೆ ನಾನು ಶುಭವನ್ನು ಹಾರೈಸಕ್ಕೆ ಇಷ್ಟಪಡ್ತೀನಿ. ಹಾಗೂ ಆ ಒಂದು ಪುಣ್ಯ ಕಾರ್ಯ ಇನ್ನೂ ವೇಗವಾಗಿ ಮನೆ ಮನೆ ತಲುಪುವಂತ ಕೆಲಸ ಇನ್ನೂ ವೇಗವಾಗಿ ಆಗಲಿ ಅಂತ ನನ್ನ ಹೃದಯಪೂರ್ವಕವಾದ ಕೋರಿಕೆಯನ್ನ ನಾನು ಮಾಡ್ಕೊತೀನಿ. ನಮಸ್ಕಾರ.
Sanatan Prabhat ಇದು ಸತ್ಯದ ಸಾರ, ಹಿಂದೂಗಳಿಗೆ ಇದುವೇ ಆಧಾರ. ಹಿಂದೂ ರಾಷ್ಟ್ರದ ಪಣತೊಟ್ಟಿಹೆವು ನಾವು, ಕಣ್ತುಂಬಿಕೊಳ್ಳಲು ಸಾತ್ವಿಕ ರಾಮರಾಜ್ಯದ ಮುಂಜಾವು. ಕೃತಿಶೀಲ ಸತ್ವಶೀಲವಾಗುತ್ತಿದೆ ವಾಚಕ ವರ್ಗವು, ಅದುವೇ ನಮ್ಮ ನಿಮ್ಮ ಸನಾತನ ಪ್ರಭಾತವು. ಹಿಂದೂ ರಾಷ್ಟ್ರ ಸಾಕಾರಕ್ಕಾಗಿ ಒಂದೇ ಘೋಷಣೆ, ಒಂದೇ ಧ್ವನಿ, Sanatan Prabhat, Sanatana Prabhat. ಇಂದೇ ಸನಾತನ ಪ್ರಭಾತದ ಸದಸ್ಯರಾಗಿ ಮತ್ತು ಇತಿಹಾಸ ನಿರ್ಮಿಸುವ ಈ ರಾಷ್ಟ್ರ ಕಾರ್ಯದಲ್ಲಿ ಸಹಭಾಗಿಯಾಗಿ. ನಮ್ಮ ಜಾಲತಾಣ www.sanatanprabhat.org/Kannada.